9/2025ರಂದು ಅದೇ ರೀತಿ ನಮ್ಮ ಕಾರ್ಯಕಾರಿ ರಾಜ್ಯ ಒಕ್ಕಲಿಗರ ಸಂಘದ ರಾಘವೇಂದ್ರ ಅವರಿದ್ದಾರೆ, ಮೂಡ್ಯ ಚಂದ್ರಣ್ಣನವರಿದ್ದಾರೆ, ಅಧ್ಯಕ್ಷರಾದಂಥ ತಿಮ್ಮೇಗೌಡರಿದ್ದಾರೆ, ನಮ್ಮ ಅಖಿಲ ಕರ್ನಾಟಕ ಪ್ರಿಯ ಪೀಠಾಧ್ಯಕ್ಷರಾದಂಥ ಜಗದ್ಗುರು ಶ್ರೀ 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 ಡಾಕ್ಟರ್ ನಿರ್ಮಲಾನಂದ ಸ್ವಾಮೀಜಿರವರು ಸಂಜೆ 4 ಗಂಟೆಗೆ BGS Mandya ನಗರದ BGS ಸಮುದಾಯ ಭವನದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ಜಾತಿ ಜನಗಣತಿಯನ್ನು ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 7ರ ತನಕ ಏನು ಮಾಡಲು ಹೊರಟಿದೆ, ಅದರ ಅಂಗವಾಗಿ ಒಕ್ಕಲಿಗ ಸಮುದಾಯದವರು ಯಾವ ರೀತಿ ಈ ಒಂದು ಜಾತಿ ಜನಗಣತಿಯಲ್ಲಿ ಪಾಲ್ಗೊಳ್ಳಬೇಕು, ಅದರ ವಿಚಾರವಾಗಿ ಸಮುದಾಯಕ್ಕೆ ಅರಿವು ಮೂಡಿಸಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ಮಂಡ್ಯ ಜಿಲ್ಲಾ ಒಕ್ಕಲಿಗ ಸಂಘಟನೆಗಳ ಪದಾಧಿಕಾರಿಗಳ ಮತ್ತು ಮುಖಂಡರುಗಳ ಒಂದು ಪೂರ್ವಭಾವಿ ಒಂದು ಜಾಗೃತಿ ಸಭೆಯನ್ನು ಹಮ್ಮಿಕೊಂಡಿದ್ದಾರೆ. ದಿನಾಂಕ ಸೆಪ್ಟೆಂಬರ್ 16, ಸ್ಥಳ BGS ಸಮುದಾಯ ಭವನ, ಮಂಡ್ಯ ನಗರ, ಸಮಯ 4 ಗಂಟೆ ಸಂಜೆ. ಈ ಒಂದು ಜಾಗೃತಿ ಸಭೆಗೆ ಜಿಲ್ಲೆಯ 7 ತಾಲೂಕಿನಿಂದ ಒಕ್ಕಲಿಗ ಸಮುದಾಯ ಸಂಬಂಧಪಟ್ಟಂಥ ಎಲ್ಲ ಸಂಘಟನೆಗಳ ಪದಾಧಿಕಾರಿಗಳನ್ನ ಆಹ್ವಾನಿಸಲಾಗಿದೆ. ಅದರ ಜೊತೆಗೆ ವಿವಿಧ ಹಂತದ ಚುನಾಯಿತ ಮತ್ತು ಇನ್ನಿತರೆ ಮುಖಂಡರುಗಳನ್ನ ಪ್ರತಿ ಗ್ರಾಮದಿಂದ ಕರೆತರುವಂಥ ಕೆಲಸವನ್ನು ಮಾಡಬೇಕು ಅಂತೇಳಿ ನಮ್ಮೆಲ್ಲರ ಆಶಯ.